ಮಗ, ಈ ವರ್ಷ ನಾವು ನ್ಯೂ ಇಯರ್ ಪಾರ್ಟಿ ಮಾಡದೆಯಾ?
ಏ ಹೌದು, ಮತ್ತೆ ನಾವು ಪಾರ್ಟಿ ಮಾಡ್ತೀವಿ, ನಾವು ಡ್ಯಾನ್ಸ್ ಮಾಡ್ತೀವಿ, ಫುಲ್ ಹೆಂಡ ಕುಡಿತೀವಿ.
ಮಗ, ಇವತ್ತು ಪಾರ್ಟಿಗೆ ಬರಕ್ಕಾಗಲ್ಲ ಕಣೋ, ಸಂತೆಗೆ ಹೋಗ್ಬೇಕು.
ನೀ ಬರ್ದ್ರೆ ಆಯ್ತು ಮಗ, ನಾವು ಪಾರ್ಟಿ ಮಾಡ್ತೀವಿ, ಫುಲ್ ಡ್ಯಾನ್ಸ್ ಮಾಡ್ತೀವಿ, ಫುಲ್ ಹೆಂಡ ಕುಡಿತೀವಿ.
ಮಗ, ಪಾರ್ಟಿಗೆ ಬರೋಕ್ಕಾಗಲ್ಲ ಕಣೋ, ರೇಷನ್ಗೆ ಹೋಗ್ಬೇಕು.
ನೀ ಬಡ್ದ್ರೆ ಏನಾಯ್ತು, ನಾವು ಪಾರ್ಟಿ ಮಾಡ್ತೀವಿ, ಫುಲ್ ಡ್ಯಾನ್ಸ್ ಮಾಡ್ತೀವಿ, ಫುಲ್ ಹೆಂಡ ಕುಡಿತೀವಿ.
ಸಾರಿ ಮಗ, ಇವತ್ತು ಬರೋಕ್ಕಾಗುದಿಲ್ಲ ಕಣೋ, ಕಾಯಿ ಕೊಯ್ಲಿಕ್ಕೆ ಹೋಗ್ಬೇಕು ನಾನು.
ನೀ ಬಡ್ದ್ರೆ ಏನಾಯ್ತು, ನಾವು ಪಾರ್ಟಿ ಮಾಡ್ತೀವಿ ಮಗ, ಮಗ ನಾವು ಪಾರ್ಟಿ ಮಾಡ್ತೀವಿ, ಫುಲ್ ಡ್ಯಾನ್ಸ್ ಮಾಡ್ತೀವಿ.
ಮಗ, ಸಾರಿ ಕಣೋ, ಪಾರ್ಟಿಗೆ ಬರಕ್ಕಾಗಲ್ಲ ಕಣೋ.
ಯಾಕೋ?
ಗರ್ಲ್ ಫ್ರೆಂಡ್ ಮೀಟ್ ಆಗ್ಲಿಕ್ಕೆ ಹೋಗ್ಬೇಕು ಕಣೋ.
ನೀ ಬಡ್ದ್ರೆ ಏನಾಯ್ತು, ನನ್ನ ಫ್ರೆಂಡ್ಸ್ ಯಾರು ಬರ್ಲಿಲ್ಲ ಕಣೋ ಮಗ.